ಬ್ಲ್ಯಾಕ್ ಅಂಡ್ ವೈಟ್ ನಿನ್ನ ಬಣ್ಣ ಬಾಕಿದೆ, ನಿನ್ನ ಮೇಲೆ ಕವನ ಬರೆದವನ ನಿನ್ನ ದಾಟಿ ಕೂಡಿದೈತಿ. ಕನಸಲ್ಲೋ ಅರರರ ಬಳಿ ಬಂದು ಅರರರ ಮುದ್ದಾಡಿ ಮೇಯ ಅಂತ ಕುಣಿತಾಳಲ್ಲಾನೆ. ಕನಸಲ್ಲೋ ಅರರರ ಬಳಿ ಬಂದು ಅರರರ ಮುದ್ದಾಡಿ ವಯ್ಯ ಅಂತ ಕುಣಿತಾಳಲ್ಲಾನೆ. ಯವ್ವ, ನಾವಲ್ಲೆವ ತಂಡಿ, ನಾ ಒಂದು ಹೊಚ್ಚಳ ತರ್ತಂಬರ್ಲಿಲ್ಲ ನೋಡು. ಹೊಲ್ಲೆವ ಯವ್ವ, ನನಗಂತ್ರಿ ಈ ಜೀವನನ ಬ್ಯಾಸರ ಹೋಯ್ತು ನೋಡ್ರಿ. ಅಲ್ರಿ, ಹಣ್ಣು ತಗೊಳಕ್ ಹೋದ್ರ ಶಟ್ರ ಕಾಟ, ಹಣ್ಣು ಮಾರಕ್ ಹೋದ್ರ ನಿಂಗ ಮಾನಿಂಗನ ಕಾಟ, ಬ್ಯಾರೆ ಊರ್ಗ ಹಣ್ಣು ಮಾರಕ್ ಹೋಗೇನ ಮಂದಿ ಕಾಟ್ರಿ. ಹಿಂಗಾದ್ರ ಹೆಂಗ ಮಾಡ್ಲಿ ಅಂತಿನ. ನನಗಂತ್ರ ಸಾಕ್ ಸಾಕಾಗೈತ್ ನೋಡ್ರಿ. ಇವ್ರಂದ್ರ ನನ್ನ ಸೀನ್ ಕಟ್ಟ ಮಾಡೋಳ್ರ ನನಗ ತಂಡಿ ಹತ್ತೋದ್ ಬಿಡವಲ್ದು.
ಏ ಹೇ ನಿಂಗಿ, ಏನು ಕೊಪ್ಪಿ ಒಟ್ಟಗರಂಗ ಒಟ್ಟಗರಂಗ ನಿಂತಿಯಲ್ಲ?
ಏನಿಲ್ಲ ಬೇಡ, ಆ ಶಟ್ರ ಅಂಗಡಿ ಸಿಬಿಸಿ ಅದನಲ್ಲಿ ನನ್ ನೋಡತ್ಲಿ ಏನಂತ ನಂಗೆ ಗೊತ್ತನು?
ಹಾ ಹಾ
ನಿಂಗೆ ನೀ ನೋಡಕ್ ನನ್ನ ಮಗಳಿದ್ದಂಗದಿ ಅಂತೇಳಿ ಒಂದ್ ನಮೂನಿ ಕೈ ಸೌರದು ಮೈ ಸೌರದು ಗೊಲ್ಲೆ ಹಿಚ್ಕುದು ಮಾಡ್ತಾನ್ಲಿ ಅವ.
ಹೇ, ಮುದುಕರು ಚಟನ ಸ್ವಲ್ಪ ಸುಮಾರು ಇರ್ತಾವ, ನೀನ ಸಹಿಸ್ಕೊಂಡು ಹೋಗ್ಬೇಕು.
ಆ ಸೈಜ್ಕೊಂಡ್ ಸಮೀರ್ ಅಂತೇನ. ಇವತ್ ನೀ ನನ್ನ ಮಗಳಿದ್ದಂಗ ಅಂತ ಎಂತ ಹೇಳ್ತಾನ, ನಾಳೆ ಬಂದು ನೀನ್ ನೋಡಿದ್ರೆ ಯಾಕೋ ನನ್ನ ಹೆಂಡತಿ ನೆನಪಾಗ್ತಾಳ, ನನ್ನ ಮದ್ವೆ ಆಗ್ಬಿಡು ಅಂತಾನ. ಅವಾಗ ಏನ್ ಮಾಡೋದು?
ಮನಸ್ಸಿದ್ರು ಹ್ಞೂ ಅಂತಂದು ಹೇಳ್ಬೇಕಪ್ಪ.
ಅದ ನಾ ಹೋಗು ಅಲ್ಲ, ಅದು ನೋಡಿದ್ರೆ ಟಿ ಬಿ ಎತ್ತದ ರೋಗ ಆಗೈತಿ ಅಂತ ನಾ ಮದ್ವೆ ಆಗ್ಬೇಕ?
ಹ್ಮ್
ವಲ್ಲಪ್ಪ, ನಾ ಮನ್ಸು ಮಾಡಿದ್ರೆ ಸಾಕು, ದೊಡ್ಡ ದೊಡ್ಡ ಶ್ರೀಮಂತರ ಕ್ಯೂ ಹಚ್ತಾರ್ಲಿ ನನ್ನ ಮದ್ವೆ ಆಗಕ.
ಹೌದಾ? ಅಲ್ಲ, ನಿನ್ನ ಮದುವೆಯಾಗಂತ ಗಂಡ ಯಾವ ಥರ ಇರ್ಬೇಕಲ್ಲ, ಸ್ವಲ್ಪ ನಾವಾರ ಟ್ರೈ ಮಾಡೋಣ.
ಹೌದನ? ನೋಡ್ ದೋಸ್ತ, ನಾ ಮದ್ವೆ ಆಗೋ ಗಂಡು ಮೂಗಿನ್ಯಾಗ ಡಾಕ್ಟರ್ ರಾಜ್ಕುಮಾರ್ ಇದ್ದಂಗಿರ್ಬೇಕು.
ಹಾ ಹಾ
ಆ ಗುಣದಾಗ ಸಾಹಸ ಸಿಂಹ ವಿಷ್ಣುವರ್ಧನ್ ಇದ್ದಂಗಿರ್ಬೇಕು.
ಹಾ ಹ್ಮ್
ಇನ್ನ ಬಾಡಿಯೊಳಗ ಉಪೇಂದ್ರ ಉಪೇಂದ್ರ ಹಂಗಿರ್ಬೇಕು. ನಾ ಮದ್ವೆ ಆಗೋ ಗಂಡ.
ಅಬ್ಬಾ. ಅಲ್ಲ, ಉಪೇಂದ್ರ ಉಪೇಂದ್ರ ಅಂತ ಗಂಡ ಸಿಗಬೇಕಂದ್ರೆ ನಿನಗ ನೀನು ಮುದಿಯಕ್ಕೆ ಆಗಿ ಮೂರ್ ಅಡದ ಮೊಮ್ಮಕ್ಳು ಕಂಡಿರ್ತಿ ನೋಡು.
ನಾ ಮೂರ್ ಹೊಡೆದ ಮುದುಕಿ ಆದ್ರೂ ಚಿಂತೆ ಇಲ್ಲ, ನನಗ ಮಾತ್ರ ಉಪೇಂದ್ರನಂತ ಹುಡುಗನ ಬೇಕು ನೋಡು.
ಆಯ್ತಾಯ್ತು, ನೀವು ಉಪೇಂದ್ರ ನಂತರನಾರ ಮಾಡಿಕ್ಯಾ, ಸುದೀಪ್ ನಂತರನಾರ ಮಾಡ್ಕ್ಯಾ, ಗುರ್ಕೆ ರಮಣೇಶ್ ನಂತರ ಮಾಡ್ಕ್ಯಾ, ನಾ ಹೋಗ್ತೀನಿ.
ಏನ್ ನಿಂದ್ರ ಮಾಮ ಎಲ್ಲಿ ಹೊಂಟಿ?
ಈಗ ಅವನು ಅವನು ಅಲ್ರಿ, ಎಲ್ಲಿಗ್ಯಾರ ಹೋಗ್ಬೇಕಂದ್ರೆ ಇಲ್ಲೇ ಬೆಕ್ಕ ಅಡ್ಡ ಬಂದಂಗೆ ಬಂತಲ್ರಿ ಅವನು ಅವನಿದು.
ಅಯ್ಯಮ್ಮಮ್ಮ, ಅಷ್ಟ್ ಯಾಕೆ ಸಿಟ್ಟು ಹೇಳ್ತಿ? ಸಿಟ್ಟಾಗಬೇಕಾಗಿದ್ದು ನಾನು, ತಂಡೆಟ್ಟಿತ್ ನನಗ. ಈ ನಾ ಹೆಂಗ್ ಮಾಡ್ಬೇಕೀಗ? ಹೋಲ್ ಬಿಡು, ನೀ ಎಲ್ಲಿಗೆ ಹೊಂಟಿ ಹೇಳು ಮಾಮ ನನಗ.
ಆ ಇಲ್ ಎಲ್ಲಿಗಿಲ್ಲ, ಇಳಕಲ್ ಉರ್ಸೈತೆ, ಊರ್ಸಿಗೆ ಹೋಗ್ಬೇಕಂತಂದ ತಯಾರಾಗಿ.
ಎಲ್ಲಿಗೆ ಹೊಂಟಿ?
ಇಳಕಲ್ ಉರ್ಸು.
ಹೌದಾ ಮಾಮ?
ನೀ ಏನೋ ತರ್ಬೇಕಂತ.
ಅಲ್ಲ, ಶಿವಯೋಗಿ ಮಂದಿರ ಅನ್ನ ಅಂತ ಹೇಳ್ತೀನಿ ನಾನು.
ಅಯ್ಯ
ಹೌದು, ನಮ್ಮ ಮಂದಿರನ ಬೇಕು, ಶಿವಯೋಗಿ ಮಂದಿರ.
ಆಯ್ತಾಯ್ತು, ಮಂದಿರ ಮಂದಿರಕ್ಕೆ ಹೊಂಟೇನಿ, ಬರ್ತಾ.
ಹೌದು ಕೌಜ್ಗ.
ಹೌದಾ ಮಾಮ? ಆ ಶಿವಯೋಗಿ ಮಂದಿರಕ್ಕೆ ಹೋಗಿಲ್ಲ ಬರ್ಬೇಕಾದ್ರ ನನಗೂ ಆ ಕುಮಾರೇಶ್ವರ ಫೋಟೋ ತರ್ತೀಯ?
ಹೌದು ಕೌಜ್ಗ.
ಹಾ ತರ್ತೀನಿ ಅಂದ್ರ ನಮಗ.
ಹಾ ಮಾಮ, ನೀ ತಲೆ ಕೆಡ್ಸ್ಕೊಂಡು ನಿಂದೆಲ್ಲ ಗೊತ್ತಾತ್ ನನಗ.
ಹೊಡಿ ಹೊಡಿ ಒಂಬತ್ತ.
ತಂಡ ತಂಡೆತ್ತು ಸತ್ರು ಡ್ಯಾನ್ಸ್ ಮಾಡೋದು ಬಿಡುದಿಲ್ಲ ಅವ.
ಹೊಡಿ ಹೊಡಿ ಒಂಬತ್ತ.
ನೀ ಇಲ್ಲೇ ಸಾಯಿ, ಒಟ್ಟು ನಂಗೆ ಒಂದು ಡ್ಯಾನ್ಸ್ ಮಾಡ ಅಂತ ನಾವ. ಮಾಮ ನೀ ಬರಸಪ್ಪ.
ಹಾ
ಓ ಯಪ್ಪ, ಶೆಟ್ಟಿ ತಿನ್ ನಾನು ಚಾಲು ಮಾಡಿ.
ಹೊಡಿ ಹೊಡಿ ಒಂಬತ್ತ.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ಓಣಿ ಹಿಡಿದ ನಾ ಬರುವಾಗ ಅಳ್ಳವಡಿತಿದಿ ನಿಂತ ಕಿಡಿಕ್ಯಾಗ, ಲವ್ ಆಯ್ತ ನನಗೀಗ
ಆತ ತಂಡತ್ತೆ ನನಗೀಗ.
ಮನಸಾತ ನನಗೀಗ. ಜಡ್ಸೋ ಜಡ್ಸೋ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ, ಓ ನೀ ನಾ ಬರುವಾಗ ಅಳ್ಳಬಡಿತಿದಿ ನಿಂತ ಕಿಡಿಕ್ಯಾಗ, ಓ ನೀ ನಾ ಬರುವಾಗ ಅಳ್ಳಬಡಿತಿದಿ ನಿಂತ ಕಿಡಿಕ್ಯಾಗ, ಲವ್ವಾಯ್ತ ನನಗೀಗ ಮನಸಾತ ನನಗೀಗ. ನನ್ನ ಗೆಳತಿ ನನ್ನ ಗೆಳತಿ ಹೊಸ ಹುಡುಗನ ನೀ ಮರಿತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ಗೆಜ್ಜಿ ಚೈನ ಕಾಲಾಗ ಹಾಕೊಂಡು ನೀ ಬರುವಾಗ ದೇವಲೋಕದಿಂದ ಅಪ್ಸರದರಗೆ ಇಳಿದು ಬಂದಂಗ, ಗೆಜ್ಜಿ ಚೈನ ಕಾಲಾಗ ಹಾಕೊಂಡು ನೀ ನಡಿವಾಗ ದೇವಲೋಕದಿಂದ ಅಪ್ಸರದರಿಗೆ ಇಳಿದು ಬಂದಂಗ. ನಿನ್ನ ರೂಪ ನನ್ನ ಕಣ್ಣಾಗ ಸಿಡಿಲ್ ಹೊಡೆದಂಗಾಯ್ತ ನನ್ನ ಎದಿಯಾಗ. ನಿನ್ನ ರೂಪ ನನ್ನ ಕಣ್ಣಾಗ ಸಿಡಲ್ ಹೊಡೆದಂಗಾಯ್ತ ನನ್ನ ಎದಿಯಾಗ. ಲವ್ ಆಯ್ತ ನನಗೀಗ, ಮನಸಾತ ನನಗೀಗ. ನನ್ನ ಗೆಳತಿ ನನ್ನ ಗೆಳತಿ ಹೊಸ ಹುಡುಗನ ನೀ ಮರಿತಿ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ.
ಲಿಂಗದಳ್ಳಿ ಊರಾಗ ದುರ್ಗಾದೇವಿ ಜಾತ್ರಾಗ ಕುಣುಗವತ್ತು ನೀ ಬರುವಾಗ ನವಿಲು ನಡಿಗೆ ನಡೆದಂಗ. ಲಿಂಗದಳ್ಳಿ ಊರಾಗ ದುರ್ಗಾದೇವಿ ಜಾತ್ರಾಗ ಕುಂಭವತ್ತು ನೀ ಬರುವಾಗ ನವಿಲು ನಡಿಗೆ ನಡೆದಂಗ. ನಿನ್ನ ನೋಡಿ ನಾನಕ್ಕಾಗ ನವಿಲು ನಡಿಗೆ ನಿನ್ನ ನಾನಕ್ಕಾಗ, ನಿನ್ನ ನೋಡಿ ನೀ ನಕ್ಕಾಗ ಆಯ್ತು ನನ್ನ ನನ್ನ ಮನದಾಗ, ಬೆಟ್ಟ ಮಾಡಿದಿ ಮನದಾಗ, ಮತ್ತೆ ಬರತಿ ಯಾವಾಗ? ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನಿನ್ನ ಗತಿ, ಹೊಸ ಗೆಳತಿ ಹೊಸ ಗೆಳತಿ ಹಳೆ ಹುಡುಗನ ನೀ ಮರತಿ. ಓಣಿಗಿಡದು ನಾ ಬರುವಾಗ ಅಲ್ಲ ಒಟ್ಟಿಗೆ ನಿಂತ ಮನದಾಗ, ಓಣಿಗಿಡದು ನಾ ಬರುವಾಗ ಅಳ್ಳ ಒಡ್ಡತಿದ್ದೆ ನಿಂತ ಕಣ್ಣಾಗ, ಮನಸ್ಸಾಯ್ತು ನಿನ್ನ ಮ್ಯಾಗ, ನಟ್ಟ ಮಾಡಿದಿ ಮನದಾಗ.
ಶಬಾಷ್.
ಲಾ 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 ಲಾ.
ತೊಂಡ್ ಹತ್ತತ್ ಬಿಡ್ರು ನನ್ನ.
ಹೌದು ಕೌಜ್ಗ.
ನೀನು ಬರ್ಲಾ? ನಾನು ಬರ್ಲಾ?
ಏನು ಅಲ್ಲ, ತಂಡೆಗೆ ಏನು ಬರುದಿಲ್ಲ ನನಗೀಗ. ಹೊಂಟ್ಯಾ ಮಾಮ? ಹೋದ ಮಾಮ. ಮಸ್ತ ನಾನು ಹೋಲೇನು?
ಪುಂಗಿ ನೋಡಿರೇನ್ರಿ?
ಮತ್ತ ಒಬ್ಬ ಬರ್ತಾನ ನೋಡು. ಹೋದ ಬೇಬರ್ಸಿ ಅಂದ್ರ ಬಂದಾಗ ಅವಾಗ ಕ್ಷಣ ಬಂತಿದ ನನ್ನ ತಲೆ ತಿನ್ನಾಕ.
ಏ ಹುಡುಗಿ ನಿನ್ನ ಗ್ಯಾರೇಜ್ನ್ಯಾಗ ಬಿಡಲಂಗ ನನ್ನ ಗಾಡಿ.
ಆ
ಏ ಹುಡುಗಿ ನಿನ್ನ ಗ್ಯಾರೇಜ್ನ್ಯಾಗ ಬಿಡಲಂಗ ನನ್ನ ಗಾಡಿ. ಹೆಂಗ ಅಕ್ಕದಿ ಮನದಾಗ ಹೋಗ ನಡಿ ಅಮ್ರಪ್ ನಳದಾಕ.
ನೋ ಸೇಮ್ ಬೆಕ್ಕಿಡುವ ನೋಡು ಮಗ ಇವ. ಮಾಮ ಅದ್ ಹಂಗಲಿಗ ನಾ ಪೂಸ್ತೀನಿ ಕೇಳು. ಏನ್ ಅಜ್ಜ ಒಳಗೋಲೆ ನೀ ಮೊದ್ಲ ಅಲ್ಲಿ ಅಂದಿದ್ರೆ ಹೋಗಿ ಬರ್ತಿದ್ನೆ. ಮಾವ ನಿನ್ನ ಗ್ಯಾರೇಜ್ದಾಗ ಬಿಡಬೇಡ ನಿನ್ನ ಗಾಡಿ. ಮಾವ ನಿನ್ನ ಗ್ಯಾರೇಜ್ದಾಗ ಬಿಡಬೇಡ ನಿನ್ನ ಗಾಡಿ. ಹೆಂಗರ ಆಗತೈತಿ ಮನದಾಗ. ಮಾಮ
ಹೇಳ
ಪಟ್ನ ಹೂವನ ಮಕ್ ನಮಗ ಬರ್ತೇನ
ಎಲ್ಲಿಗೆ
ಆ ಶಡ್ಡಿಗೆ
ನಡಿ ಹೋಗಮ್ಮ,
ತಣ್ಣತೈತಿ ಮತ್ ಹ್ಞೂ ಅಂತ ನಾವ.
ನಡಿ ಚದರ್ ತಗೊಂಡ್ ಹೋಗ್ಬಿಡಮ್ಮ ಕೊಚ್ಚಿಗೆ ಮಕ್ಕನಾಕ್.
ಎದಕ್ಕ ನಾವಲ್ಲ ಮಾಮ, ನಾ ನಿಮ್ ತಂಗಿದ್ದಂಗ ನಂಗೆ ಹಂಗೆಲ್ಲ ಮಾತಾ ಹಂಗೆಲ್ಲ ಮಾತಾಡದೆ ಬಾಯಾಗ ಹುಳ ಬೀಳ್ತಾವ.
ಮತ್ತೆ ಯಾದಕ್ ಬರ್ತೀಯ ಅಂತ ಕೇಳಿ. ಏ ಬೆಳಗಲ್ಲವು.
ಹ್ಮ್ ಇಲ್ಲ ಬಾಯ ಮನ್ಕೆ ತುರುಕ್ತ ಸೀದಾ ಮಾತಾಡು. ಹೋಗು ನಡಿ ಚಾಲಿ ಸಂಧ್ಯಾಗ, ಹೋಗು ನಡಿ ಕಬ್ಬಿಣ. ಹೋತ್ ನನ್ನ ಮಾನ ಮರ್ಯಾದೆ.
ಯಾಕೆ ನಿಂಗೆ ಏನೋ ವಿಚಾರ ಮಾಡಾಕತ್ತೀಯಲ್ಲ?
ಆ ಮುಂದ್ವರ್ಸ ಇವ್ರಿಗೆ ಬರ್ಬಾರ್ದಂತ ವಿಚಾರ ಮಾಡಕತ್ತೀನಿ.
ಅದ ಮಾಡ.
ವ್ಯಾಪಾರ ಎಲ್ಲ ಸಾಧಾರಣ ನಡ್ದೈತಿ, ಆದ್ರ ಏನ್ ಮಾಡೋದು ಬೇಡ, ಸಾಲನ ಬಾಳ ಆಗೈತಿ.
ಸಾ- ಸಾಲಕ್ಕ ನೀನ್ ಯಾಕೆ ಅಷ್ಟ್ ಯಾಕೆ ಹೆದರ್ತಿ ನಿಂಗೆ?
ಹ್ಮ್
ನಾ ಆ ನಾ ನಮ್ಮ ಇಂಡಿಯಾನ ಎದುರಿಲ್ಲ, ನೀನ್ ಯಾಕೆ ಹೆದರ್ತಿ ಅಂತೀನಿ.
ಹ್ಮ್ ನಿಮಗೆ ಅದ್ರನ್ನ ಸಾಲಕ್ಕಲ್ಲ ಯಾಕ?
ನೋಡ್ ನಿಂಗೆ
ಹ್ಮ್
ನೋಡ್ ನಿಂಗೆ ಯಾಕಂದ್ರ ಆ ಸುಮ
ಮಾಸ್ತರ
ನೋಡ್ ನಿಂಗೆ ಆ ನಿಂಗ ಭಾಳ ಸುಮಾರು ಅದಾನ, ನೀನ್ ಅವನ ಜೊತೆ ಸಲಿಗೆಡಬೇಡ.
ಹತ್ತತ್ ನನಗ. ಹ್ಮ್ ಅಂದ್ರ ಅಷ್ಟು ಸುಮಾರು ಅದ ನಾವ.
ಹೌದಾ? ನಿಂಗೆ ಅಷ್ಟ ಸುಮಾರಲ್ಲ ನಿಂಗೆ.
ಹ್ಮ್
ನಮ್ಮೂರಾಗ ಕಟ್ಟಿ ಮನೆ ಗೆಳತನ ಮಾಡಿ ಆಕೆ ಮದುವೆ ಮಾಡ್ಕೊಂತೀನಿ, ಹೊಲ ಹಚ್ತೀನಿ, ಮನೆ ಹಚ್ತೀನಿ ಅಂತ ಹೇಳಿ ಆಕೆ ಕುಂಟೆವನ್ ರವಿ ಶವಿಸೆ ಕೈ ಬಿಟ್ಟದ ಮಗ.
ಹ್ಮ್ ಅಂದ್ರ ಏರುಸು ಕೈ ಬಿಡಿಸ್ ಕೆಟ್ಟದನ ಆ ಪಿಂಡ್ರಿ ಮಗ.
ಹೌದಾ?
ಹೌದು ಕೌ
ನಿಂಗೆ ನೀನೀಗ ಸಲಿಗೆ ಕೊಟ್ಟು ನೋಡ, ಆ
ಹ್ಮ್ ಹ್ಮ್
ಹೌದು
ಮಗ ನಿನ್ ಕೈಯಾಗ ಒಂದ್ ಕೊಡ್ತಾನ ಪಾಪನ.
ಅವಾಗ ಕೊಡ್ತಾನಲ್ಲ ಗೊತ್ತಿಲ್ಲ, ಬಿಟ್ರ ನೀ ಕೊಡ್ತಿ, ನನಗ್ ಗೊತ್ತಾಗೈತಿ ಅದು.
ಯಾರೋ ಒಬ್ರು ಕೊಡ್ತೇವಲ್ತ, ಇಬ್ರು ಇಬ್ರದಾಗ ಒಬ್ರು.
ನಾ ನಾ ಏನ್ ಬರ್ಗಿಟ್ಟಿಲ್ಲಪ್ಪ ಅಷ್ಟು.
ಹೌದು ಕೌಜ್ಗ.
ಆತ್ ಬಿಡು ಮಾಮ, ಇನ್ ಮುಂದೆ ನೀ ಹೇಳ್ದಂಗ ಅವನ ಜೊತೆ ನಾ ಒಟ್ಟ ಸಲಗಿಂದ ಇರುದಿಲ್ಲ, ನಿನ್ ಜೊತೆ ನಾ ಸಲಗಿಂದ ಇರ್ತೀನಿ, ಆಯ್ತಾ ಮಾಮ?
ಹಾವು ಬಂತು ಮಾಮ, ಅಲ್ಲಿ ಅಲ್ಲಿ ಅಲ್ಲಿ
ಎಲ್ಲಿ ಎಲ್ಲೈತೆ ನಿಂಗೆ ಹಾವು?
ಮಾಮ, ಅಲ್ಲಿ ಹಾವು ಐತೆ, ಅಲ್ಲಿ ಅಲ್ಲಿ ಆಗ ಹಿಡಿ ತಕೊಂಡ್ ಹೆಂಗ್
ಏನಿಲ್ಲ ನಿಂಗೆ ಹಾವಿಗೆ ಯಾಕೆ ಅಷ್ಟೇ ಯಾಕೆ ಹೆದರ್ತೀಯ? ನಾನಿಲ್ವಾ ನಿಮ್ಮ ಭೂಪತಿ ಗಂಡ?
ಆ? ನಾವ್ ಬಿಡ್ರಿ ಏನಾಗುತ್ರಿ ಮಾಮ? ಆ ಹಾವು ನಮಗ್ ಕಸ್ತಂದ್ರ ನಮ್ ಗತಿ ಏನು?
ನೋಡ್ ನಿಂಗೆ ಹಾವು ಬಂದ ನಮ್ ಕಚ್ಚಿರ ನಮ್ಗೇನ್ ಆಗೋದಿಲ್ಲ.
ಯಾಕ ನಿನಗೆ ವಿಷಯ ಇರಂಗಿಲ್ಲನು?
ಆ ಹಾವು ಕಚ್ಚಿದ್ರ ನಮ್ಗೆ ವಿಷಯ ಇರಂಗಿಲ್ಲ ನಿಂಗೆ, ನಾವು ಸಾಯಂಗಿಲ್ಲ.
ಯಾಕೆ ಸಾಯಂಗಿಲ್ಲ ಮಾಮ?
ನೋಡ್ ನಿಂಗೆ ಹಾವು ಕಚ್ಚಿದ ಮೇಲೆ ದವಾಖಾನಿಗೆ ಹೋಗಿ
ಹ್ಮ್
ನೋಡಿ ನಿಂಗೆ ಹಾವು ಕಚ್ಚಿರ ದವಾಖಾನಿಗೆ ಹೋಗಿ ಔಷಧಿ ಕೊಡಿಸಿರ ಒಂದ್ ವೇಳೆ ಸಾಯ್ಬೋದು, ಇಲ್ಲಾಂದ್ರ ಬದುಕ್ಬೋದು. ನಾವು ಹಿಂದೆ ಮುಂದೆ ನೋಡಿದೆ ಬೆನ್ನೂರು ಗ್ರಾಮಕ್ಕೆ ಹೋಗಿ ಹೋಗೋದೇ ನಮ್ಮ ಕೆಲಸ.
ಹ್ಮ್ ಆ ಬೆನ್ನೂರ್ ಎಲ್ಲೈತ್ ಮಾಮ?
ನೋಡಿ ನಿಂಗೆ ರಾಮದುರ್ಗ ತಾಲೂಕಿನ ಹಂಪಿಹಳ್ಳಿ ಪಕ್ಕದಲ್ಲಿರೋದೇ ಬೆನ್ನೂರು ಗ್ರಾಮ.
ಹೌದಾ? ಅಲ್ ಮಾಮ, ಅಂತ ದೊಡ್ಡ ಘಟ ಸರ್ಪ ಕಚ್ಚಿದ್ರು ಆ ಬೆನ್ನೂರು ಗ್ರಾಮಕ್ಕೆ ಹೋದ್ರ ಅವ್ರಿಗೆ ಏನೂ ಆಗೋದಿಲ್ಲ.
ಅದ್ರಾಗೇನು ವಿಶೇಷ ಇಲ್ಲ ನಿಂಗೆ, ಅದ್ರಾಗೇನು ಸಂಶಯ ಇಲ್ಲ ನಿಂಗೆ.
ಆತ್ ಬಿಡು, ಹಾವು ಕಚ್ಚಿರ್ತಾರ ಆದ್ರೂ ಬದುಕ್ತಾರಂತೆಲ್ಲ. ಮತ್ತ ಇದಕ್ಕೇನ್ರ ಪತ್ತೆ ಗಿತ್ತೆ ಮಾಡ್ಬೇಕನ?
ನೋಡಿ ನಿಂಗೆ ಪಥ್ಯವನಿಲ್ಲ ಗಿತ್ತವನಿಲ್ಲ, ಕೇವಲ ಟೂ ತ್ರೀ ನೀವು ಟೂ ತ್ರೀ ನೀರು ಮಂತ್ರಿಸಿ ಹಾವು ಕಚ್ಚಿದ ವ್ಯಕ್ತಿಗೆ ಕುಡಿಸಿ ನೀರಿನೆಲ್ಲ ವಾಂತ್ ಮಾಡಿಬಿಟ್ರೆ ಮುಗಿದೋಯ್ತು ನಿಂಗೆ. ಹಾವು ಕಚ್ಚಿದ ಹಾವು ಆರಾಮಾಕನ.
ಅಯ್ಯಯ್ಯ ತಡೆ ಮಾಮ, ನೀ ಏನ್ ಲಾಸ್ ಏನೈತೆ ಒಂದು ಅಲ್ಲ. ಆಯ್ತ್ ನಡಿ ಮಾಮ, ಒಳಗೂ ನನಕತ್ತಾರ. ಅಲ್ಲ, ಮುಂದೆ ಪತ್ತೆ ಗಿತ್ತೆ ಏನೋ ಮಾಡಂಗಿಲ್ಲ, ಬ್ಯಾಡ ಅಂತಾರೇನ?
ನೋಡಿ ನಿಂಗೆ ಪಥ್ಯವನಿಲ್ಲ ಗಿತ್ತವನಿಲ್ಲ, ನಾ ಒಂದ್ ಸೇರ್ ಅಕ್ಕಿ ಒಂದ್ ಒಂದ್ ಕಾಯಿ ಕೊಟ್ರ ಮುಗಿದೋಯ್ತ.
ಹಾ ಹ್ಮ್ ಹೌದಾ?
ಹಾ
ಅಲ್ ಮಾಮ, ಆ ಹಾವು ಕಚ್ಚಿರ್ತೈತಿ, ಅದಕ್ಕೆ ಬರೀ ಅಕ್ಕಿ ಕಾಯ
ಹಾ ಅಷ್ಟೇ ಅಷ್ಟೇ,
ಅಷ್ಟೇ ಅಲ್ಲ? ಮತ್ತ ಆ ವ್ಯಕ್ತಿ ಉಳ್ಸಕ್ ರೊಕ್ಕ ಬಾಳ ಖರ್ಚಾಗಿರ್ಬೇಕಲ್ಲ.
ರೊಕ್ಕನಿಲ್ಲ ಗಿಕ್ಕನಿಲ್ಲ, ಕೇವಲ ಒಂದ್ ಸೇರ್ ಅಕ್ಕಿ ಕೊಟ್ರ ಆ ನಾವು ಹಾವು ಕಚ್ಚಿದ ವ್ಯಕ್ತಿ ಬೆಳ್ತಾನ ಉಪವಾಸ ಇರ್ತಾನಲ್ಲ, ಅವ್ನ್ ಮಾಡ್ಕೊಂಡ್ ಉಣೋದೇ ಅವ್ರ ನೇಮ.
ಹ್ಮ್ ಮತ್ತ ಆ ಕಾಯಿ ಏನ್ ಮಾಡ್ತಾರ?
ಕಾಯ ಬೆನ್ನೂರ್ ಗ್ರಾಮ ಕೊಡ್ಸಕ್ ನಿಂಗೆ.
ಹೌದಾ, ನಾನ್ ನಿನಗೆ ಹೊಡಿಬೇಕಂತ ಮಾಡಿದ್ದೆ ಆ ಕಾಯಿ.
ಹಾ ನನಗೆ ಹೊಡಿದಿಲ್ಲ.
ಆತ್ ಬಿಡು ಮಾಮ, ಆ ಬೆನ್ನೂರು ಗ್ರಾಮದಾಗ ಆ ನಾಗರಾಜನ್ ಗುಡಿ ಐತೆ ಅಂದ್ಮೇಲೆ ನಾನು ಎಲ್ಲ ದರ್ಶನ ಮಾಡಕ್ ಬರಲ್ಲ ಮಾಮ.
ಬಾ ನಿಂಗೆ ಹೋಗ, ನಾನೇ ನಿನ್ ದರ್ಶನ ಮಾಡಮ್ಮ.
ನಾ ಮೊದಲಿಂದ ಓದ್ಸಕ್ಕಾಗತ್ ನನಗ.
ಎದಕ್ ನಿಂಗೆ?
ನೀನ್ ನೋಡ್ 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 ಏನ್ ನೋಡ್ಬೇಕು ಒಳ್ಳಮ್ಮ, ನೋಡ್ ನೋಡ್ ಎಲ್ ನೋಡ್ಲಿ ಹೇಳು. ಹಾ ಇದು ಮಾಸ್ತರ್, ಇದು ಬೇಕಾಗಿರೋದು, ಇದು ಯಾಕೆ ಚಲೋ ಚೆನ್ನಾಗಿರೋದು.
ಹೊಡಿ ನಡಿ ನಡಿ ಹೊಡಿ.
ಓಕೆ, ನೀ ಇದಕ್ಕ ಕುಂತಿದ್ದ ನೀ ಡ್ಯಾನ್ಸಿಗೆ
ಕರಿಕಂಬಳಿ
ಎಲ್ಲಿಂದ ಹೊಯ್ಕೊಲ್ಲ ಹೇಳ ಈಗ.
ಕರಿಕಂಬಳಿ ಕರಿ ಕಂಬಳಿ ಬುಡ್ಕನಿ ಹಾಸ,
ಎದಕ
ಹಾ ಕರಿ ಕಂಬಳಿ ಬುಡ್ಕನಿ ಹಾಸ, ಮಾಡೋನು ಟೈಮ್ ಪಾಸ.
ಭೀಮ್ಯಾ ನೀ ಅದಿಯೋ ಬಲು ಬಿರುಸ,
ಬೆಳ
ಹಾ ಭೀಮ್ಯಾ ನೀ ಅದಿಯೋ ಬಲು ಬಿರುಸ, ಮಾಡತಿ ಕರೆಂಟ್ ಪಾಸ.
ಕರಿಗಡಬ ಕೊಡತೇನ ನೀ ಬಾರ ಸಾವಕಾಸ.
ಗಾಡಿ ಹೊಡೆಯೋ ಬೈಪಾಸ, ಐತಿ ಹುಬ್ಬಳ್ಳಿ ಕ್ರಾಸ.
ಏ ಕಳ್ಳಿ ಏ ಮಳ್ಳಿ ಸುಳ್ಳ ಯಾಕ ಈ ತುರ್ಸ
ನೀ ಬಿರುಸ
ನನ್ನ ಹರಸ. ಏ ಕರಿ ಕಂಬಳಿ ಬುಡಕ ನೀ ಹಾಸ, ಮಾಡೋನು ಟೈಮ್ ಪಾಸ ನಡಿ.
ಸಣ್ಣ ಬಿಡ್ರು
ಮಲ್ಲಿ ಮಲ್ಲಿ ಬಾರ ಲಘು ಮಾಡಿ ಮಗ್ಗಲಕ,
ಯಾರು ಇಲ್ಲ ಬಾರೋ ಏ ಭೀಮ್ಯಾ ಹಿತ್ತಲಕ.
ಎಂದ ಬರ್ತಿ ಹೇಳ ನೀ ನಮ್ಮ ತ್ವಾಟಕ್ಕ.
ಹೊತ್ತು ಗೊತ್ತು ನೋಡಿ ತುಡುಗೀಲೆ ಬರಬೇಕ.
ವಾರವಾಗಿ ನಿನ್ನ ಮಾತು ನನ್ನ ತಲಿಯ ಕೆಡಿಸೈತಿ, ಹುಡದಿಯ ಹಾಕೋನು ಕಾಲ ಕೂಡಿ ಬಂದೈತಿ.
ಹಂಗಾದರ ನಾ ತಯ್ಯಾರ, ಕುಣಿಯೋಣ ತಣಿಯೋಣ ಬರೆಯೋಣ ಮಾವ ಏನಂತೆ
ಹಿಡಿತಂತಿ
ಏ ಬಿಡು ಚಿಂತೆ.
ಹಾ ಕರಿ ಕಂಬಳಿ ಬುಡಕನಿ ಹಾಸ, ಮಾಡೋನು ಟೈಮ್ ಪಾಸ ಪಾಸ.
ಭೀಮ್ಯಾನಿ ಅದೆಯೋ ಬಲು ಬಿರುಸು, ಮಾಡತಿ ಕರೆಂಟ್ ಪಾಸ ಪಾಸ.
ಮಾಮ ಕಬಡ್ಡಿ ಕೆಲಸ ಇಲ್ಲಿ ಇವನ್ ಜೊತೆ ಹೆಜ್ಜ ನೀನ್ರ ಬಾ ಕಬಡ್ಡಿ ಆಡಕ್ಕ.
ಬಾ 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 ಕಬಡ್ಡಿ.
ಏನ್ ಕೆಲಸ?
ಔಟ್ ಆದ ಮತ್ತೆ ಹಿಂಗ ಹೆಂಗ
ನಾಚಿ ನಾಚಿ ಓಡತಿ ಚಿಗರಿಯ ಮರಿಯಂಗ,
ಚುಚ್ಚಿ ಚುಚ್ಚಿ ಕಾಡತಿ ಬಗ್ರಿಯ ಮಳೆಯಂಗ,
ಅಂಜಿ ಅಂಜಿ ಇಬ್ಬರು ಕೂಡೋದು ಸಾಕಿಂಗ.
ಹೂ ಅಂದ್ರ ಹಾಕಿಸು ಬರ್ತೀನಿ ನಿನ್ನ ಸಂಗ.
ಜಮಖಂಡಿ ಬೀಗರು ಹೇಳ್ತಾರ ಸೋಬಾನ, ಬೆಳಗಾವಿ ಬ್ಯಾಂಡ್ ಬಾಜಿ ಮದುವಿಗಿ ಹೇಳೋಣ.
ಹಂಗಾದರ ನಾ ತಯ್ಯಾರ, ಬಂಗಾರಿ ಸಿಂಗಾರಿ ವಯ್ಯಾರಿ ಮಾವ ಅನಬೇಕ,
ಬೆಲ್ಲ ಕೊಡಬೇಕ.
ಗಲ್ಲ ಹಿಡಬೇಕ.
ಅರೆರೆರೆ ಕರಿ ಕಂಬಳಿ ಬುಡಕ ನೀ ಹಾಸ ಮಾಡೋನು ಟೈಮ್ ಪಾಸ ಏನಂತಿ?
ಭೀಮ್ಯಾನಿ ಅದೆಯೋ ಬಲು ಬಿರುಸ, ಮಾಡಿದೆ ಕರೆಂಟ್ ಪಾಸ.
ಯಪ್ಪ ನಡಿ. ಇವ ಬೆಳಕ ಮೇಲೆ ಕರ್ರಿ ಕಂಬಳಿ ಅಂತ ಹುಟ್ಟದನ ಮಕ್ಕೊಂಡಿದ್ದೆ ಹನ್ನೆರಡು ತನಕ.